Hello viewers, welcome back to my YouTube channel. So ಇವತ್ತು ನಾನು ಈವ್ನಿಂಗಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಆಚೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಎಲ್ಲಿ ಹೋಗ್ತಾ ಇದ್ದೀವಪ್ಪ ಅಂತಂದರೆ ನಮ್ಮ ಮನೆ ಹತ್ರನೇ ಇರುವಂಥ ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ರಾಧಾಕೃಷ್ಣ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಎಸ್, ಇವಾಗ ಬಂದ್ವಿ ಟೆಂಪಲ್ಗೆ. ಸೊ ನೋಡಿ, ಇದು ರಾಧಾಕೃಷ್ಣ ಟೆಂಪಲು. ಈ ಒಂದು ಟೆಂಪಲ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಆಲ್ಮೋಸ್ಟ್ ಎಲ್ಲ ದೇವರುಗಳೂ ಈ ಟೆಂಪಲ್ನಲ್ಲೇ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಟೆಂಪಲು. ಸ್ವಲ್ಪ ಸ್ವಲ್ಪ ಹೊತ್ತು ಟೆಂಪಲ್ನಲ್ಲಿ ಇದ್ಬಿಟ್ಟು ರಾಯರ ಮಠಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ವಾಪಸ್ ಬಂದ್ವಿ. ಸೊ ಸೊ ಮನೆಗೆ ಬಂದ ನಂತರ ಡಿನ್ನರ್ಗೆ ಪ್ರಿಪೇರ್ ಮಾಡಿಕೊಂಡೆ. ರೈಸ್ ಮತ್ತು ಚಪ್ರದ ಅವರೆಕಾಯಿ ಸಾಂಬಾರು ಮಾಡ್ಕೊಂಡಿದ್ದೆ. ನನಗೆ ಚಪ್ರದ ಅವರೆಕಾಯಿ ಸಾಂಬಾರು ಅಥವಾ ಪಲ್ಯ ಚಪಾತಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಂತರ ಈ ವ್ಲಾಗ್ನ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ನಾನು ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡಿ, ನನ್ನ ಪಾಪು ಇಲ್ಲಿ ಆಟ ಆಡ್ಕೊಂಡು ನಿಂತ್ಕೊಂಡಿದ್ದಾಳೆ ಇವಾಗ.
ನಿದ್ದೆ ಸರಿ.
ಆ್ಯಂಡ್ ಹಾಗೆ ಬೆಳಗ್ಗೆ ದೇವ್ರಿಗೆ ದೀಪ ಎಲ್ಲ ಹಚ್ಬಿಟ್ಟು ನಂತರ ನೆಕ್ಸ್ಟು ರಾಯರ್ ಸಾಂಗ್ನ ನಾವು ಪ್ಲೇ ಮಾಡ್ತೀವಿ. ಯಾವಾಗಲೂ ಮನೆಯಲ್ಲಿ ಪ್ಲೇ ಮಾಡ್ತಾ ಇರ್ತೀವಿ. ಈ ಸಾಂಗ್ ನನಗೆ ತುಂಬಾ ಫೇವ್ರೇಟ್ ಆದಂಥ ಒಂದು ಸಾಂಗು. ಸೊ ಆವಾಗವಾಗ ರಾಯರ ಮಠಕ್ಕೂ ಕೂಡ ಹೋಗ್ತಾ ಇರ್ತೀವಿ. ಸೊ ಈಗ ರೆಗ್ಯುಲರಾಗಿ ಹೋಗ್ತಾ ಇದ್ದೀನಿ ರಾಯರ ಮಠಕ್ಕೆ. ಆ್ಯಂಡ್ ಆದ ನಂತರ ಈವ್ನಿಂಗ್ ಸ್ವಲ್ಪ ರೆಡಿ ಆಗಿಬಿಟ್ಟು ಮತ್ತೆ ಈವ್ನಿಂಗ್ ನಾವು ಆಚೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತಂದರೆ ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಇದೊಂದು ಪಾರ್ಕ್ ಇದೆ ಇಲ್ಲಿ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿದೆ ಈ ಪಾರ್ಕು. ಸೊ ಮತ್ತೆ ಈ ಪಾರ್ಕಿಗೆ ಬಂದಿದ್ವಿ. ಹಾಗೆ ಮಠಕ್ಕೂ ಕೂಡ ಹೋಗಬೇಕು ಇವಾಗ. ಸೊ ಎಷ್ಟು ಟೈಮ್ ಆಗತ್ತೆ ಹೋಗೋಕ್ಕೆ ಅಂದರೆ ಹೆಂಗೆ ಸಾಧ್ಯವಾಗತ್ತೆ ಅದನ್ನು ನೋಡಿಕೊಂಡು ನಾನು ಮತ್ತೆ ರೆಗ್ಯುಲರಾಗಿ ಈ ಪಾರ್ಕ್ಗೆ ಮತ್ತು ಟೆಂಪಲ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಸಾಧ್ಯವಾದಷ್ಟು ನೇಚರ್ನಲ್ಲಿ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಕ್ಲೈಮೇಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಇನ್ನೇನು ಬೇಸಿಗೆಗಾಲನೂ ಸ್ಟಾರ್ಟ್ ಆಗೋದ್ರಿದೆ. ಸೊ ಗೊತ್ತಿಲ್ಲ, ಈಗ ಸ್ವಲ್ಪ ದಿನಗಳಿಂದ ತಂಪಾಗಿತ್ತು, ಬಟ್ ಇನ್ಮೇಲೆ ಬೇಸಿಗೆ ಇರೋದ್ರಿಂದ ನೋಡಬೇಕು ಯಾವ ಥರ ಇರುತ್ತೆ ಅಂತ. ಆದಷ್ಟು ಈ ಥರ ನೇಚರು ಮತ್ತು ಈ ಒಂದು ಗಿಡಗಳ ಮಧ್ಯ, ಮರಗಳ ಮಧ್ಯ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ನಂಗೆ ತುಂಬಾ ಇಷ್ಟಪಡ್ತೀನಿ ನಾನು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಬಾತುಕೋಳಿಗಳಿತ್ತು. ಎಷ್ಟು ಚೆನ್ನಾಗಿತ್ತು, ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂತಂದರೆ ನಮ್ಮ ಪಾಪುಗೆ ನಾನು ತೋರಿಸ್ತಾ ಇರ್ತೀನಿ. ಇಲ್ಲಿ ಯಾವುದಾದ್ರು ಬರ್ಡ್ಸ್ ಇದ್ದರೆ ನಾನು ತೋರಿಸ್ತಾ ಇರ್ತೀನಿ. ಹಾಗೆ ಯಾವಾಗಲೂ ಇರುತ್ತೆ ಬಾತುಕೋಳಿ. ಲಾಸ್ಟ್ ಟೈಮ್ ಬಂದಾಗ ಇರಲಿಲ್ಲ, ಬಟ್ ಈ ಟೈಮ್ ನೋಡಿ ಬಾತುಕೋಳಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದನ್ನೇ ನೋಡ್ತಾ ಇದ್ಲು. ವೈಟ್ ಕಲರ್ ಇತ್ತಲ್ವ ಅದು, ಸೊ ಅದನ್ನೇ ನೋಡ್ಕೊತಾ ಇದ್ಲು. ಅವಳಿಗೊಂಥರ ಸರ್ಪ್ರೈಸ್ ಆಗಿಬಿಟ್ಟಿದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನಮ್ಮ ಚಂದನೂ ಅದ್ರ ಹತ್ರನೇ ಹೋಗಿ ವಿಡಿಯೋ ಮಾಡ್ತಾಯಿದ್ಲು. ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಲಾಸ್ಟ್ ಟೈಮ್ ಬಂದಾಗ ಪೀಕಾಕ್ ಕೂಡ ನಾನು ನೋಡಿದೆ ಅಂತ ಹೇಳೋದ್ನಲ್ವ, ಪೀಕಾಕು ಇದೆ ಇಲ್ಲಿ, ತುಂಬಾ ಇಷ್ಟ ನನಗೆ.
ನಂತರ ರಾಯರ ಮಠಕ್ಕೆ ಬಂದ್ವಿ. ರಾಯರ ಮಠಕ್ಕೆ ಬರೋ ಅಷ್ಟರಲ್ಲಿ ನಮ್ಮ ಪಾಪು ನಿದ್ದೆ ಮಾಡಿಬಿಟ್ಟಿದ್ಲು. ಸೊ ನಾನು ಪ್ರದಕ್ಷಿಣೆನೆಲ್ಲ ಹಾಕ್ಕೊಂಡು ಬಂದು ಮಂತ್ರಾಕ್ಷತೆ ಮತ್ತು ತೀರ್ಥನೆಲ್ಲ ತೊಗೊಂಡು ನಾನು ಆದಷ್ಟು ಹಾಫ್ ಆನ್ ಅವರ್ ಆಗಲಿ ಒನ್ ಅವರ್ ಆಗಲಿ ನಾನು ಮಠದಲ್ಲೇ ಕಾಲ ಕಳೆಯೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಗುರುವಾರ ದಿವಸ ಅಂತೂ ತುಂಬ ರಶ್ ಇರುತ್ತೆ ಈ ಮಠ, ತುಂಬಾ ಜನ ಬರ್ತಾರೆ. ಆ್ಯಂಡ್ ಇದರಲ್ಲಿ ಭಜನೆ ಎಲ್ಲ ಕೂಡ ಇರುತ್ತೆ. ತುಂಬಾ ಮನಸ್ಸಿಗೆ ನೆಮ್ಮದಿ ಶಾಂತಿಯಿಂದ ಇರುತ್ತೆ. ಸೊ ಯಾವುದೇ ಥರ ಜಂಜಾಟಗಳಿಲ್ಲದೆ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಅದು ನಾನು ತುಂಬಾ ಇಷ್ಟಪಡುವಂಥ ಪ್ಲೇಸ್ ಬಂದುಬಿಟ್ಟು ಪಾರ್ಕು ಮತ್ತು ನಂತರ ಇದು ರಾಯರ ಮಠ ಮತ್ತು ರಾಧಾಕೃಷ್ಣ ಟೆಂಪಲು ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ನಾನು ಇಲ್ಲಿ ಹೋಗೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಟ್ರೈ ಮಾಡ್ತೀನಿ. ನೋಡಿ, ನಮ್ಮ ಪಾಪು ಇಲ್ಲಿ ಆಟ ಆಡ್ತಿದ್ದಾಳೆ. ಕೆಳಗಡೆ ಮಂತ್ರಾಕ್ಷತೆ ಎಲ್ಲ ಬಿದ್ದಿರತ್ತಲ್ವ, ಸೊ ಅದನ್ನು ಎತ್ಕೊತಾ ಇದ್ದಾಳೆ ಅವಳು. ನೋಡಿ, ಅದನ್ನು ಹುಡುಕ್ತಾ ಇದ್ದಾಳೆ, ಮಂತ್ರಾಕ್ಷತೆ ಏನಾದ್ರು ಸಿಗುತ್ತಾ ಅಂದ್ಬಿಟ್ಟು ಹುಡುಕ್ತಾ ಇದ್ದಾಳೆ. ಆ್ಯಂಡ್ ಇಲ್ಲಿ ಕರ್ಕೊಂಬಂದು ಬಿಟ್ಬಿಟ್ರೆ ರಾಯರ ಮಠದಲ್ಲಿ ಎಲ್ಲರೂ ಮಾತಾಡಿಸ್ಕೊಂಡು ಆಡ್ಕೊಂಡಿರ್ತಾಳೆ. ಸೊ ಎಲ್ಲರೂ ಮಾತಾಡಿಸ್ತಾರೆ ಅವಳನ್ನ ರಾಯರ ಮಠದಲ್ಲಿ. ಮಲಗಿದವಳು ಕೂಡ ಎದ್ಬಿಟ್ಲು ಮಠಕ್ಕೆ ಬಂದ ತಕ್ಷಣವೇ. ಸೊ ಇವಾಗ ರಾಯರ ಮಠದಿಂದ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆದೆ. ಸೊ ಈಗ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೋಬೇಕು. ಆ್ಯಂಡ್ ನಮ್ಮ ಪಾಪುಗೂ ಕೂಡ ನಾನು ಫುಡ್ನ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ನಮ್ಮ ಚಂದನಾಗೆ ಟೆಸ್ಟ್ ಇರೋದ್ರಿಂದ ಅವಳು ಓದ್ಕೊಳ್ತಾ ಇದ್ದಾಳೆ. ಹಲೋ ಫ್ರೆಂಡ್ಸ್, ಮತ್ತು ನಾನು ಇವಾಗ ಆಲ್ಮೋಸ್ಟ್ ನೈಟಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಡಿನ್ನರ್ಗೆ ಪ್ರಿಪೇರ್ ಮಾಡ್ತೀನಿ. ಆ್ಯಂಡ್ ಹಾಗೆ ನಾನಿಲ್ಲಿ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಆ್ಯಂಡ್ ಅಷ್ಟರಲ್ಲೇ ನಮ್ಮ ಪಾಪುಗೂ ಕೂಡ ಫುಡ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದಲ್ಲ, ಅದು ಆರೋವರೆಗೂ ಆ ಕಡೆ ನಾನು ಡಿನ್ನರ್ಗೆ ರೆಡಿ ಮಾಡಿ ಇಟ್ಕೊಳ್ತೀನಿ. ಸೊ ಸ್ವಲ್ಪ ಆರಿದ ತಕ್ಷಣ ಅವಳಿಗೆ ತಿನ್ನಿಸ್ಬಿಡ್ತೀನಿ, ಇಲ್ಲ ಅದು ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು. ಸೊ ಇಲ್ಲಿ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ ನಾನಿವಾಗ. ಆ್ಯಂಡ್ ನಾನು ಈ ಚಪಾತಿಗೆ ಕಾಂಬಿನೇಷನ್ ಆಗಿ ನಾನು ಕಾಳು ಪಲ್ಯ ಮಾಡ್ಕೊಂಡಿದ್ದೆ. ಸೊ ತುಂಬಾ ಟೇಸ್ಟಿಯಾಗಿತ್ತು ಕಾಳು ಪಲ್ಯ. ಟೇಸ್ಟ್ ಬರೋದಕ್ಕೆ ಸ್ವಲ್ಪ ಆಚಿ ಸಾಂಬಾರು ಪೌಡರ್ನ ನಾನು ಹಾಕ್ತೀನಿ ಎಲ್ಲ ಪಲ್ಯಗಳಿಗೂ, ಟೇಸ್ಟ್ ಇನ್ನೂ ಸೂಪರಾಗಿರುತ್ತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇದು ನನ್ನ ಇವತ್ತಿನ ಒಂದು ದಿನಚರಿಯಾಗಿತ್ತು. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಆ್ಯಂಡ್ ಆಗಾಗ ಲೈವ್ ಕೂಡ ಬರ್ತಾ ಇರ್ತೀನಿ, ಅಲ್ಲಿನೂ ಬಂದು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care and thank you for watching.